Seetharama serial ಸೀತಾ ಜೊತೆಗಿನ ಮದುವೆ ತಲೆನೋವಾದ ತಾತ, ಈ ಕಗ್ಗಂಟು ಹೇಗೆ ಬಿಡಿಸ್ತಾನೆ ರಾಮ್? ಸೀತಾರಾಮ ಧಾರಾವಾಹಿ ಈಗ ರೋಚಕ ಹಂತ ತಲುಪಿದೆ. ಸೀತಾರಾಮ ಧಾರಾವಾಹಿಯಲ್ಲಿ ರಾಮ್ ಒಳ್ಳೆಯವನು, ನನ್ನ ಸೀತಮ್ಮನನ್ನು ಅವನು ಚೆನ್ನಾಗಿ ನೋಡಿಕೊಳ್ತಾನೆ, ರಾಮ್ ಯಾರನ್ನು ಬೇಕಾದರೂ ಮದುವೆ ಆಗ್ತಾನೆ ಅಂತ ಸಿಹಿಗೆ ಅರ್ಥ ಆಗಿದೆ. ಹೀಗಾಗಿ ಅವಳು ರಾಮ್ ಸೀತಾ ಮದುವೆ ಒಪ್ಪಿಸಲು ಸೂಚಿಗೆ ಹಾಗೆ ಕಾಣುತ್ತಿದ್ದಾಳೆ. ಸೀತಾಗೆ ಮಾತು ಕೊಟ್ಟ ರಾಮ್ ಅಪ್ಪ ಆದವರೆಲ್ಲ ನನ್ನ ಬಿಟ್ಟು ಹೋಗ್ತಾರೆ ಅಂತ ಸಿಹಿ ನಂಬಿಕೊಂಡು ಕೂತಿದ್ದಾಳೆ. ಇದೇ ಕಾರಣಕ್ಕೆ ಅವಳು ರಾಮ್ ತನ್ನ ಅಪ್ಪ ಆಗೋದು ಬೇಡ ಅಂತ ಹೇಳಿದ್ದಳು. ಅಪ್ಪ ಎನ್ನುವ ಪದದ ಬಗ್ಗೆ ಸಿಹಿ ಮನಸ್ಸಿನಲ್ಲಿರುವ ತಪ್ಪು ಕಲ್ಪನೆಯನ್ನು ಹೋಗಲಾಡಿಸ್ತೀನಿ ಅಂತ ರಾಮ್ ಸೀತಾಗೆ ಮಾತು ಕೊಟ್ಟಿದ್ದಾನೆ. ಸೀತಾರಾಮ್ ಮದುವೆಗೆ ನೂರಾರು ಅಡ್ಡು. ಇಷ್ಟು ದಿನ ಸೀತಾ ತನ್ನನ್ನು ಇಷ್ಟಪಡ್ತಾಳೋ ಏನೋ, ಸಮಾಜಕ್ಕೆ ಹೆದರಿ ಅವಳು ನನ್ನಿಂದ ದೂರ ಆಗಬಹುದು ಅಂತ ರಾಮ್ ಭಯಪಟ್ಟಿದ್ದನು. ಆದರೆ ಸೀತಾ ಇದೆಲ್ಲವನ್ನು ಮೀರಿ ಅವನನ್ನು ಒಪ್ಪಿಕೊಂಡಿದ್ದಾಳೆ, ಮದುವೆ ಆಗಲು ಒಪ್ಪಿಗೆ ನೀಡಿದ್ದಾಳೆ. ಸಿಹಿ ಒಪ್ಪಿಗೆ ಬೇಕಾ ರಾಮ್ ಜೊತೆ ಮದುವೆ ಆಗಲು ನನ್ನ ಮಗಳು ಸಿಹಿ ಒಪ್ಪಿಗೆ ಬೇಕು ಅಂತ ಸೀತಾ ಹೇಳಿದ್ದಳು. ಹೀಗಾಗಿ ಆದಷ್ಟು ಬೇಗ ಅಪ್ಪ ಎನ್ನುವ ಪದದ ಬಗ್ಗೆ ಸಿಹಿ ತಪ್ಪಾಗಿ ತಿಳಿದುಕೊಂಡಿರುವುದನ್ನು ಸರಿ ಮಾಡ್ತೀನಿ ಅಂತ ರಾಮ್ ಹೇಳಿದ್ದಾನೆ. ಆದಷ್ಟು ಬೇಗ ಸಿಹಿ ರಾಮ್ನನ್ನು ಒಪ್ಪಿಕೊಳ್ಳಿಗೆ ಸಿಗಬಹುದು. ತಾತನ ಒಪ್ಪಿಗೆ ಬೇಕನ್ನನ್ನು ಮೊಮ್ಮಗನಿಗೆ ಇದು ಮೊದಲ ಮದುವೆ. ಹೀಗಾಗಿ ಅವನನ್ನು ಮದುವೆಯಾಗಲು ಹುಡುಗಿಗೂ ಇದು ಮೊದಲ ಮದುವೆ ಆಗಬೇಕು ಅಂತ ತಾತ ಸೂರ್ಯಪ್ರಕಾಶ್ ಹೇಳಿದ್ದಾರೆ. ಇದು ರಾಮ್ಗೆ ಹೊಸ ತಲೆನೋವು ತಂದಿದೆ. ಸೀತಾಗೆ ಮದುವೆಯಾಗಿ ಸಿಹಿ ಎಂಬ ಮಗಳಿದ್ದಾಳೆ. ಇದನ್ನು ಅನಾರೋಗ್ಯದಿಂದಿರೋ ತಾತನಿಗೆ ಹೇಳಿ ಹೇಗೆ ಹೇಳೋದು, ಈ ಮದುವೆಗೆ ಅವನನ್ನು ಹೇಗೆ ಒಪ್ಪಿಸೋದು ಅಂತ ರಾಮ್ ಯೋಚನೆ ಮಾಡುತ್ತಿದ್ದಾನೆ. ಭಾರ್ಗವಿ ಚಾಂದಿನಿ ಕುತಂತ್ರ. ಸೀತಾರಾಮ್ ಮದುವೆ ತಡೆಯಲು ರಾಮ್ ಚಿಕ್ಕಮ್ಮ ಭಾರ್ಗವಿ ಅವಳ ಹಳೆಯ ಗರ್ಲ್ ಫ್ರೆಂಡ್ ಚಾಂದಿನಿ ಹೊಸ ತಂತ್ರ ಹೆಣೆದಿದ್ದಾಳೆ. ಈ ತಂತ್ರಗಳಿಂದ ಬಿಡಿಸಿಕೊಳ್ಳುವುದಾದರೂ ಸೀತಾರಾಮ್ ಮದುವೆ ಆಗುತ್ತಾ ಅಂತ ಕಾದು ನೋಡಬೇಕಾಗಿದೆ. ಸಿಹಿ ಜನ್ಮಾಂತರದ ಏನು? ಸೀತಾಗೆ ಮದುವೆ ಆಗಿರೋದು ಡೌಟ್. ಸಿಹಿ ಇನ್ಯಾರದ್ದೋ ಮಗಳು ಆಗಿರುತ್ತಾಳೆ. ಸಿಹಿ ಹೇಗೆ ಸೀತಾಳಿಗೆ ಸಿಕ್ಕಿದ್ದು, ಸೀತಾ ಪಾಸ್ಟ್ ಏನಾಗಿತ್ತು ಅನ್ನೋದು ಈ ಧಾರಾವಾಹಿಯಲ್ಲಿ ದೊಡ್ಡ ಸೀಕ್ರೆಟ್. ಇದು ಬಯಲಾಗಬೇಕಾಗಿದೆ. ಧಾರಾವಾಹಿ ಕಥೆಯನ್ನು ಸೀತಾರಾಮ ಧಾರಾವಾಹಿಯಲ್ಲಿ ಶ್ರೀರಾಮ್ ಬಾಸ್ ಆದರೆ ಸೀತಾ ಅವರ ಆಫೀಸ್ನಲ್ಲಿ ಕೆಲಸ ಮಾಡುವ ಉದ್ಯೋಗಿ ಮಗಳಿದ್ದಾರೆ. ಸಿಹಿ ಎಂಬ ಮಗಳಿದ್ದಾರೆ. ಸೀತಾ ಲಾ ಪಾಸ್ಟ್ ಲೈಫ್ನಲ್ಲಿ ಏನು ಅನ್ನೋದು ಈಗ ಇನ್ನೂ ರಿವೀಲ್ ಆಗಿದೆ. ಈಗ ಇರುವ ಅಡೆತಡೆಗಳನ್ನು ಮೀರಿ ಈ ಜೋಡಿ ಮದುವೆ ಆಗುತ್ತಾರೆ ಅನ್ನೋದು ಸೀತಾರಾಮದ ಒನ್ ಲೈನ್ ಸ್ಟೋರಿ. ಸೀತಾರಾಮ ಧಾರಾವಾಹಿಯಲ್ಲಿ ವೈಷ್ಣವಿ ಗೌಡ ರಾಮ್ ಪಾತ್ರದಲ್ಲಿ, ಗಗನ್ ಚಿನ್ನಪ್ಪ ಸಿಹಿ ಪಾತ್ರದಲ್ಲಿ ರಿತು ಸಿಂಗ್, ಭಾರ್ಗವಿ ಪಾತ್ರದಲ್ಲಿ ಪೂಜಾ ಲೋಕೇಶ್, ಚಾಂದಿನಿ ಪಾತ್ರದಲ್ಲಿ ರಮೋಲಾ ಅವರು ನಟಿಸುತ್ತಿದ್ದಾರೆ. ಇವಿಷ್ಟು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಹಾಕುವಂಥ ಎಲ್ಲ ವಿಡಿಯೋಗಳು ನೋಟಿಫಿಕೇಶನ್ ಮುಖಾಂತರ ದೊರೆಯುತ್ತದೆ. Thanks for watching video.